ಗ್ರಾಮೀಣ ಕಲೆಗೆ ಬೇಕಾಗಿದೆ ಸೂಕ್ತ ವೇದಿಕೆ ಮತ್ತು ಅವಕಾಶಗಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದ ಕಲಾವಿದ ರಾಮಣ್ಣ ಬರಮಸಾಲಿ ಇವರು ಗ್ರಾಮೀಣ ಕಲಾವಿದನಾಗಿದ್ದು, ಹಲವಾರು ಸಾಮಾಜಿಕ ಮತ್ತು ಪೌರಾಣಿಕ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ನಟನೆ ಮಾಡುವ ಮೂಲಕ ಜನರ ಮನಸ್ಸು ಗೆದ್ದಿರುವ ಈ ಕಲಾವಿದನಿಗೆ ಬೇಕಾಗಿದೆ ಹಲವು ಅವಕಾಶಗಳು. ಆಧುನಿಕ ತಾಂತ್ರಿಕತೆಯ ಭರಾಟೆಯಲ್ಲಿ ನಶಿಸಿ ಹೋಗುತ್ತಿರುವ ರಂಗ ಕಲಾವಿದರಿಗೆ ಬದುಕಿಗೆ ಸರ್ಕಾರ ಸಹಾಯಕ್ಕೆ ಸೌಲಭ್ಯ ನೀಡಬೇಕು. ಅಂದರೆ ಮಾತ್ರ ಕಲೆಗೆ ಬೆಲೆ ನೀಡಿದಂತಾಗುತ್ತೆ. ಪ್ರತಿದಿನ ಬೆಳಗಿನ ಜಾವ ವಾಯುವಿಹಾರ ಮಾಡುತ್ತಿರುವ ಜನರಿಗೆ ಪೌರಾಣಿಕ ನಾಟಕದ ಕೆಲ ಸನ್ನಿವೇಶಗಳನ್ನು ಪ್ರದರ್ಶಿಸುವ ಮೂಲಕ, ನಾಟಕದ ಮೂಲಕ ಸನ್ನಿವೇಶಗಳನ್ನು ಪ್ರದರ್ಶಿಸುವ ಮೂಲಕ ಮನಸ್ಸಿಗೆ ಮುದ ನೀಡುತ್ತಿದ್ದಾನೆ. ಈ ಸ್ಪಷ್ಟ ಕನ್ನಡದ ಉಚ್ಚಾರದ ಕಲಾವಿದ ನಟನೆಗೆ ಜನರು ಭೇಷ್ ಎಂದು ಪ್ರಶಂಸಿಸಿದ್ದಾರೆ.
ಆ ನಿನ್ನ ದೇವರು, ಆ ದೇವನಿದ್ದ ದೇದೀಪ್ಯಮಾನವಾದ ದ್ವಾಪರ ಯುಗದಲ್ಲಿ. ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಎಲ್ಲಿದ್ದಾನೆ ಆ ನಿನ್ನ ದೇವರು? ಆ ದೇವನಿದ್ದ ದೇದೀಪ್ಯಮಾನವಾದ ದ್ವಾಪರ ಯುಗದಲ್ಲಿ. ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಅದಕ್ಕಾಗಿ ನಿನ್ನಂತ ಬಣ್ಣದ ಹೆಣ್ಣುಗಳನ್ನು ಕಣ್ಣಾರೆ ನೋಡಬಾರದೆಂದು ಕಲ್ಲಾಗಿ ಕುಳಿತಿದ್ದಾನೆ ಆ ಗುಡಿಯಲ್ಲಿ. ಉದ್ದಂಡ ಶಬ್ದದಿಂದ ಉದ್ಗರಿಸಿದರೆ ಉದುರಿ ಬೀಳುವುದು ಗರ್ಭನಾರಿಯ ಗರ್ಭಪಿಂಡ. ಹೆಣ್ಣೆ, ದಶಕಂಠನ ದರ್ಪದಂತೆ ದಹಿಸುತ್ತಿರುವ ಈ ರಂಗೇಗೌಡನ ಕ್ರೋಧಾಗ್ನಿಯ ಜ್ವಾಲೆಯಲ್ಲಿ ಬಿದ್ದು ದಗ್ಧವಾಗಬೇಡ. ನನ್ನ ಮಾತಿನಂತೆ ನಡೆದು ಗಳಿಸಿಕೊ ಅಪಾರ ಧನ ಸಂಗ್ರಹ.